ಪ್ರಜಾಪಿತ ಬ್ರಹ್ಮಕುಮಾರಿ ಘಟಕ ಶಿವಮೊಗ್ಗದಲ್ಲಿ ಸಂಚಾಲಕರು. ಇವರು ತಮ್ಮ ನುಡಿಗಳನ್ನು ಆಡಲಿದ್ದಾರೆ.
ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಮೂಲ ಸಂಸ್ಥಾಪಕನಾದ ಸ್ವಯಂ ಜ್ಯೋತಿ ಸ್ವರೂಪ ಶಿವಪರಮಾತ್ಮ ಹಾಗೂ ಸಾಕಾರ ಮಾಧ್ಯಮ ಪ್ರಜಾಪಿತ ಬ್ರಹ್ಮ ಮಹಾತ್ಮರನ್ನು ಸ್ಮರಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಾಗಿರ್ತಕ್ಕಂತಹ ಪೂಜ್ಯ ಶ್ರೀಗಳಿಗೆ ನಮನವನ್ನು ಸಲ್ಲಿಸ್ತಾ, ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಾಗಿರ್ತಕ್ಕಂತಹ ನಾ ಸೋಮಶೇಖರಣ್ಣವರು ತಟ್ಟಂತ ಹೇಳಿ ಅದನ್ನು ನಾವು ಸಣ್ಣ ವಯಸ್ಸಿನಿಂದ ನೋಡಿದ್ವಿ, ಅಂಥವ್ರನ್ನ ಎದುರಾಗಿ ನೋಡಿ ಸಂತೋಷ ಆಯಿತು ಅವರನ್ನು. ಹಾಗೂ ಸಿಹಿ ಏನು ಪ್ರಕಾಶನದಲ್ಲಿ ಇವತ್ತಿನ ಪ್ರಸಾದವಾಣಿಯನ್ನು ನಮ್ಮೆಲ್ಲರ ಜೊತೆಗೆ ಹಂಚ್ಕೊಂಡಿರ್ತಕ್ಕಂತಹ ತಂಡದವರೆಲ್ಲರಿಗೂ, ಕನ್ನಡ ಸಾಹಿತ್ಯಕ್ಕೆ ಸಾಹಿತ್ಯ ಪರಿಷತ್ತಿನ ಪ್ರಮುಖರಿಗೂ ಎಲ್ರಿಗೂ ನಮನಗಳನ್ನು ಸಲ್ಲಿಸ್ತಾ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಹೋದರ ಸಹೋದರಿಯರೇ, ಈಗಾಗಲೇ ನಿಮಗೆ ಆತ್ಮಕ್ಕೆ ಪ್ರಸಾದ ಜಾಸ್ತಿ ಆಗಿರಬಹುದು, ಊಟ ಜಾಸ್ತಿ ಆಗಿರಬಹುದು. ಊಟ ಹೊಟ್ಟೆ ತುಂಬಿದ ಮೇಲೆ ಮತ್ತಷ್ಟು ಮತ್ತಷ್ಟು ಬಡಿಸ್ಲಿಕ್ಕೆ ಹೋದರೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಆದ್ದರಿಂದ ನಾನು ಜಾಸ್ತಿ ಪ್ರಸಾದವನ್ನು ಈಗ ನಾನು ಕೊಡೋದಿಲ್ಲ. ಅದರ ಜೊತೆಗೆ ನೀವು ಕಿವಿಯಿಂದ ಬಹಳ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದೀರಾ. ಈಗ ಬಾಯಿಂದ ಓಂಕಾರವನ್ನು ಒಂದು 3 ಸಲ ಎಲ್ಲರೂ ಉಚ್ಚಾರಣೆ ಮಾಡ್ತಾ ಒಂದು ಆಕ್ಟಿವ್ ಆಗಿಬಿಡೋಣ. ಎಲ್ಲರೂ ಸಹ ಏಕಕಂಠದಲ್ಲಿ 3 ಬಾರಿ ಓಂಕಾರವನ್ನು ಉಚ್ಚಾರಣೆ ಮಾಡಿ. ಓ ಶಾಂತಿ. ಇವತ್ತು ವೇದಿಕೆಯಲ್ಲಿ ಒಬ್ಬರಿಗಿಂತ ಒಬ್ಬರು ಅತ್ಯಂತ ರುಚಿಕರವಾದಂತಹ ಆತ್ಮಕ್ಕೆ ಔತಣವನ್ನು ಉಣಬಡಿಸಿದರೆ ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಈಶ್ವರೀಯ ವಿಶ್ವವಿದ್ಯಾಲಯ ಈ ವರ್ಷದ ಏನು ಮುಖ್ಯ ಘೋಷಣಾ ವಾಕ್ಯ ಇದೆ, ಸ್ವಚ್ಛ ಮತ್ತು ಸ್ವಾಸ್ಥ್ಯ ಸಮಾಜಕ್ಕಾಗಿ ಆಧ್ಯಾತ್ಮಿಕ ಸಬಲೀಕರಣ ಅಂತ. ಈ ಕಾರ್ಯಕ್ರಮವನ್ನು ದೆಹಲಿಯಲ್ಲಿ ಇದೇ ತಿಂಗಳ 27ನೇ ತಾರೀಕು ರಾಷ್ಟ್ರಪತಿಗಳಾಗಿರ್ತಕ್ಕಂತಹ ದ್ರೌಪದಿ ಮುರ್ಮು ಅವರು ಉದ್ಘಾಟನೆಯನ್ನು ರಾಷ್ಟ್ರೀಯ ಮಟ್ಟದಲ್ಲಿ ನೆರವೇರಿಸ್ತಿದ್ದಾರೆ. ಅದೇ ರೀತಿಯಲ್ಲಿ ಅದಕ್ಕಿಂತ ಪೂರ್ವದಲ್ಲಿ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮದ ಪ್ರಪ್ರಥಮವಾಗಿ ಅನಿಸುತ್ತೆ ನಮ್ಮ ದೇಶದಲ್ಲಿ, ಅದಕ್ಕಿಂತ ಮುಂಚಿತವಾಗಿಯೇ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಯಾಗಿದೆ.
ಈ ಒಂದು ಆಧ್ಯಾತ್ಮಿಕ ಸಬಲೀಕರಣ ಅಥವಾ ಸಶಕ್ತೀಕರಣಕ್ಕೆ ಸಶಕ್ತರಾದಂತಹವರು ತಮ್ಮೆದುರುಗಡೆ ವೇದಿಕೆಯಲ್ಲಿ ಇದ್ದು ನಮ್ಮೆಲ್ಲರಿಗೆ ಈಗಾಗಲೇ ಸಶಕ್ತೀಕರಣದ ಒಂದು ಪ್ರಕಂಪನಗಳನ್ನು ಹಾಗೂ ನುಡಿ ಭೋಜನವನ್ನು ಅರ್ಪಿಸಿದ್ದಾರೆ. ಈಗ ನಾನು ಸಂಕ್ಷಿಪ್ತವಾಗಿ ಈ ಬಗ್ಗೆ ಹಂಚಿಕೊಳ್ಳೋದಾದರೆ, ಸ್ವಚ್ಛತೆ, ಸ್ವಚ್ಛ ಮತ್ತು ಸ್ವಾಸ್ಥ್ಯ ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಆಧ್ಯಾತ್ಮಿಕತೆ ಎಂಬ ಪದಕ್ಕೆ ತೀರ ಹತ್ತಿರವಾದಂತಹ ಅರ್ಥವನ್ನ, ಪೂರಕವಾದಂತಹ ಅರ್ಥವನ್ನು ಕೊಡುವಂತಹ ಅರ್ಥಪೂರ್ಣವಾದ ಪದಗಳಿದ್ದು. ಸಂಕ್ಷಿಪ್ತವಾಗಿ ನಾವು ಹೇಳೋದಾದರೆ, ಈ ಸ್ವಚ್ಛ ಅಂತಕ್ಕಂಥದ್ದು ಅದಕ್ಕೆ ಮಾತನಾಡಿದರೆ ಅನೇಕ ದೃಷ್ಟಿಕೋನಗಳಲ್ಲಿ ಅನೇಕ ವಿಚಾರಗಳನ್ನು ಹೇಳಬಹುದು. ವೈಯಕ್ತಿಕ ಜೀವನ ಅಥವಾ ಶಾರೀರಿಕ ಸ್ವಚ್ಛತೆಯ ಬಗ್ಗೆ ಈಗಾಗಲೇ ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ರು. ಅದೇ ರೀತಿಯಲ್ಲಿ ಸ್ವಚ್ಛ ಅನ್ನುವ ಮಾತು ಬಂದಾಗ ಇವತ್ತಿನ ದಿನ ವಿಶಾಲವಾಗಿ ನಾವು ನೋಡಿದ್ರೆ ಜಲ, ಅನಿಲ ಎಲ್ಲವೂ ಸಹ ಇವತ್ತು ಪ್ರದೂಷಣೆ ಆಗಿದೆ ಅಂತ ನಾವು ಹೇಳ್ತಾ ಇರ್ತೀವಿ. ಜಲ, ನೆಲ, ಅನಿಲ. ಇವತ್ತು ನೀರು ಅದು ನಮಗೆ ಶುದ್ಧವಾಗಿರ್ತಕ್ಕಂಥದ್ದಿಲ್ಲ. ಫ್ಯಾಕ್ಟ್ರಿಗಳಿಂದ ಅಥವಾ ಅನೇಕ ಕೊಳಚೆ ಚರಂಡಿಗಳ ನೀರು ನದಿಗಳಿಗೆ ಹರಿಸಲಾಗ್ತಾ ಇದೆ. ನೀರಿನ ಶುದ್ಧತೆ ಇಲ್ಲ, ಪ್ರದೂಷಣೆ ಆಗಿದೆ ಅಂತ ಒಂದು ಕಡೆ ಹೇಳ್ತೀವಿ. ವಾಹನಗಳು ಹೆಚ್ಚಿ ವಾಹನಗಳ ಹೊಗೆ ಹೆಚ್ಚಾಗ್ತಾ ನಮ್ಮ ಗಾಳಿ ಸಹ ಶುದ್ಧವಾಗಿಲ್ಲ ಅಂತ ಇನ್ನೊಂದು ಕಡೆ ಹೇಳ್ತೀವಿ. ಹಾಗೂ ಭೂಮಿಗೆ ಅನೇಕ ರಾಸಾಯನಿಕಗಳನ್ನು ಹಾಕಿ ನಮ್ಮ ಮಣ್ಣು ಸಹ ಪ್ಲಾಸ್ಟಿಕ್ ಇತ್ಯಾದಿಗಳಿಂದ ಕೂಡಿ ಅದರ ಶಕ್ತಿಯು ಕೊರತೆ ಆಗ್ತಾ ಇದೆ ಅಂತ ಹೇಳ್ತಿದ್ದೀವಿ. ಅದೇ ಪ್ರಕಾರ ಮರಗಿಡಗಳ ಸಂಖ್ಯೆ ಕಡಿಮೆ ಆಗ್ತಾ ಇವತ್ತು ತಾಪಮಾನ ಏರಿಕೆನೂ ಆಗ್ತಾ ಇದೆ. ಹೀಗೆ ಪಂಚತತ್ವಗಳಲ್ಲೂ ಸಹ ಸ್ವಚ್ಛತೆಯ ಕೊರತೆಯ ಕಾರಣದಿಂದ ಇವತ್ತು ಅದರಲ್ಲೂ ಅನಾರೋಗ್ಯಕರವಾದಂತಹ ಪ್ರಕೃತಿಯನ್ನು ಮಾನವನೇ ನಿರ್ಮಾಣ ಮಾಡ್ತಾ ಇದ್ದಾನೆ. ಅದರೊಂದಿಗೆನೆ ಅನಾರೋಗ್ಯ ಅಥವಾ ಸ್ವಾಸ್ಥ್ಯ ಅಂತಕ್ಕಂಥ ವಿಷಯನೂ ತಗಲಾಕೊಳ್ಳುತ್ತೆ. ಈಗ ಸ್ವಾಸ್ಥ್ಯ ಅಂತ ನೋಡಿದ್ರು ಈಗಾಗಲೇ ನಿಮಗೆ ತಿಳಿದಂಗೆ ಒಂದು ಶಾರೀರಿಕವಾಗಿರ್ತಕ್ಕಂಥ ಆರೋಗ್ಯ, ಇನ್ನೊಂದು ಮಾನಸಿಕ ಅಥವಾ ಭಾವನಾತ್ಮಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ ಹಾಗೂ ಪರ್ಯಾವರಣದ ಆರೋಗ್ಯ, ಔದ್ಯೋಗಿಕ ಆರೋಗ್ಯ, ಅನೇಕ ಆರೋಗ್ಯಗಳನ್ನು ನಾವು ಅರ್ಥೈಸಬಹುದು. ಈಗ ನಾವು ಆಧ್ಯಾತ್ಮಿಕ ಅನ್ನೋ ಪದವನ್ನು ತೆಗೆದುಕೊಂಡಾಗ ಆಧ್ಯಾತ್ಮಿಕ ಬೇರೆ, ಧರ್ಮ ಬೇರೆ. ಧರ್ಮವನ್ನು ನಾವು ಬಾಹ್ಯವಾಗಿ ಗುರುತಿಸ್ತೀವಿ. ಹಿಂದೂ, ಕ್ರೈಸ್ತ, ಮುಸಲ್ಮಾನ್, ಜೈನ, ಬೌದ್ಧ ಬಾಹ್ಯವಾದಂತಹ ಸಂಪ್ರದಾಯಗಳನ್ನು ರೂಢಿಸ್ಕೊಳ್ತೀವಿ. ಬಾಹ್ಯವಾದ ವೇಷಭೂಷಣ, ಭಾಷೆಗಳನ್ನು ನಾವು ಅದರಿಂದ ಧರ್ಮವನ್ನು ಗುರುತಿಸ್ತೀವಿ.
ಬಾಹ್ಯವಾಗಿ ಆ ದೇವರು ಈ ದೇವರು ಅನ್ನುವಂತಹ ಭಿನ್ನ ಭೇದಗಳಲ್ಲಿ ಬರ್ತೀವಿ, ಧರ್ಮ ಜಾತಿ ಭೇದಗಳಲ್ಲಿ ಬಂದು ಅದು ಒಂದು ಸಮಾಜದ ಆರೋಗ್ಯವನ್ನು ಕೆಡಿಸ್ಲಿಕ್ಕೆ ಹಿಂಸೆಯ ರೂಪದವನ್ನು ತಾಳಿ ಆರೋಗ್ಯವನ್ನು ಕೆಡಿಸುವಂಥ ಕಾರಣ ಆಗ್ತಾ ಇರಬಹುದು. ಆದರೆ ಆಧ್ಯಾತ್ಮಿಕ ಧರ್ಮ ಅನ್ನುವ ಪದದ ಅರ್ಥಕ್ಕಿಂತ ವಿಭಿನ್ನವಾದದ್ದು. ಆಧ್ಯಾತ್ಮಿಕತೆಯಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಆಧ್ಯಾತ್ಮ ಅನ್ನೋ ಪದವನ್ನು ನಾವು ನೋಡಿದ್ರೆ ಆದ್ಯ ಪ್ಲಸ್ ಆತ್ಮ, ಆತ್ಮಕ್ಕೆ ಆದ್ಯತೆಯನ್ನು ಕೊಡ್ತಕ್ಕಂತಹುದು. ಆತ್ಮ ಅಂದರೆ ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಎಲ್ಲ ಧರ್ಮಗಳಲ್ಲೂ ಆತ್ಮ ಅಂತಕ್ಕಂತಹದ್ದು ಸಾಮಾನ್ಯವಾದದ್ದು. ಹಿಂದಿನಲ್ಲಿ ಅಥವಾ ಮುಸಲ್ಮಾನ ರೂಹ್ ಅಂತಾರೆ, ಕ್ರಿಶ್ಚಿಯನ್ಸು ಸೋಲ್ ಅಂತ ಹೇಳ್ತಾರೆ, ನಾವು ಆತ್ಮ ಅಂತ ಹೇಳ್ತೀವಿ. ಹಿಂದಿಯಲ್ಲಿ, ಸಂಸ್ಕೃತದಲ್ಲಿ, ಕನ್ನಡದಲ್ಲಿ ಆತ್ಮ ಅಂತ ಹೇಳ್ತೀವಿ. ಆತ್ಮದ ಸಬಲೀಕರಣವಾಗುವುದೇ ಆಧ್ಯಾತ್ಮಿಕ ಸಬಲೀಕರಣ. ಯಾವಾಗ ಆತ್ಮದ ಸಬಲೀಕರಣವಾಗುತ್ತೆ ಆಗ ಈ ಸಮಾಜ ಸ್ವಾಸ್ಥ್ಯ ಹಾಗೂ ಸ್ವಚ್ಛವಾಗುತ್ತೆ. ಹೀಗೆ ಆತ್ಮದ ಸಬಲೀಕರಣದ ಜೊತೆ ಜೊತೆಯಲ್ಲಿ ನಾವು ನೋಡೋದೇ ಆದರೆ ಸ್ವಚ್ಛತೆ ಬೇಕು ಅದಕ್ಕೆ ಅಂತ ನಾವು ಹೇಳ್ತೀವಿ. ಅದಕ್ಕೆ ದೇವರು ಅಂದ್ರೇನೆ ನಾವು ಮೊದಲು cleanliness is next to godliness ಅಂತೀವಿ. ಈ ಒಂದು ಸ್ವಚ್ಛತೆಯಲ್ಲಿ ಪ್ರದೂಷಣೆ ಬೇಡ, ಎಲ್ಲ ಮಲಿನ ಆಗ್ತಾ ಇದೆ ಅಂತೀವಿ. ಆದರೆ ಈ ಬಾಹ್ಯ ಮಲಿನತೆಗಳನ್ನು ನಾವು ಗುರುತಿಸ್ಬೋದು. ಜಲ, ನೆಲ, ಅನಿಲ ಪ್ರದೂಷಣೆ ಆಗ್ತಾ ಇದೆ, ತಾಪಮಾನ ಏರಿಕೆ ಆಗ್ತಾ ಇದೆ ಅಂತ ನಾವು ಹೊರಮುಖದಲ್ಲಿ ಗುರುತಿಸಿದ್ರೆ, ಆದರೆ ಮನುಷ್ಯನ ಮನಸ್ಸಿನ ಪ್ರದೂಷಣೆ, ಮನೋಮಾಲಿನ್ಯ ಅತಿ ವೇಗದಲ್ಲಿ ಅಪಾಯಕಾರಿಯಾಗಿ ಅದು ಹೆಚ್ಚುತ್ತಾ ಇದೆ. ಆ ಕಾರಣಗಳಿಂದಲೇ ಇವತ್ತು ಸಮಾಜದಲ್ಲಿ ಅನೇಕ ಅಹಿತಕಾರಿ ಹಾಗೂ ಅನೇಕ ಅಪರಾಧಗಳನ್ನು ಮನುಷ್ಯ ಮಾಡಿ ಅವನು ಮಾನವ ಕುಲಕ್ಕೆ ಕಳಂಕಿತನಾಗ್ತಾ ಇದ್ದಾನೆ. ಅದರಿಂದ ಮನೋಮಾಲಿನ್ಯವನ್ನು ತಡೆಗಟ್ಟತಕ್ಕಂತಹದ್ದು ಆಧ್ಯಾತ್ಮದಿಂದ ಸಾಧ್ಯ, ಆತ್ಮಜ್ಞಾನದಿಂದ ಸಾಧ್ಯ. ಅದಕ್ಕಾಗಿ ಆತ್ಮದ ಸಬಲೀಕರಣ ಬೇಕು. ಆಧ್ಯಾತ್ಮಿಕ ಸಬಲೀಕರಣ ಅಥವಾ ಸಶಕ್ತೀಕರಣ ಅಂದರೆ ಆತ್ಮದ ಸಶಕ್ತೀಕರಣ. ಆತ್ಮದ ಸಶಕ್ತೀಕರಣದ ವಿಷಯದಲ್ಲಿ ನಾವು ನೋಡಿದ್ದೇ ಆದಲ್ಲಿ ಆತ್ಮ ಅನ್ನೋ ಪದವನ್ನು ನಾವೆಲ್ಲ ಒಪ್ಕೊಳ್ಳುತ್ತೇವೆ. ಆದರೆ ನಮ್ಮ ಜೀವನದಲ್ಲಿ ಭೌತಿಕತೆ ಅಥವಾ ಪ್ರಾಪಂಚಿಕತೆಯೇ ಮುನ್ನಡೆಯನ್ನು ಸಾಧಿಸುತ್ತೆ. ಆತ್ಮ ಅನ್ನೋ ವಿಷಯದಲ್ಲಿ ನಾವು ಹಿನ್ನಡೆಯನ್ನು ಹೊಂದಿರ್ತೀವಿ. ಈ ಆಧ್ಯಾತ್ಮಿಕತೆಯ ಅಲ್ಲಿ ಆತ್ಮದ ಮುನ್ನಡೆಯನ್ನು ನಾವು ಜೊತೆ ಜೊತೆಯಾಗಿ ಭೌತಿಕತೆಯ ಜೊತೆಗೆ ಅಥವಾ ಪ್ರಾಪಂಚಿಕ ಜೊತೆಯಲ್ಲೇ ಇಟ್ಕೊಂಡಾಗ ಸಬಲೀಕರಣ ಸಾಧ್ಯ. ಈ ಸಬಲೀಕರಣ, ಸಶಕ್ತೀಕರಣ ಅನ್ನೋ ಪದಗಳ ಅರ್ಥ ಏನು ಅಂದರೆ, ಉದಾಹರಣೆಗೆ ಒಂದು ನೀವು ಮೊಬೈಲಿಗೆ ಚಾರ್ಜ್ ಮಾಡ್ತೀರಿ, ಡೌನ್ ಆಗಿರುತ್ತೆ ಬ್ಯಾಟ್ರಿ, ಚಾರ್ಜ್ ಮಾಡ್ತೀರ. ಹಾಗೆ ಮನುಷ್ಯ ಆತ್ಮನಲ್ಲೂ ಶಕ್ತಿಗಳು ಕುಂದಿ ಹೋಗಿದೆ. ಯಾವಾಗ ಆತ್ಮನಲ್ಲಿ ಶಕ್ತಿ ಕುಂದಿ ಹೋಗುತ್ತೆ, ಆ ದೌರ್ಬಲ್ಯವೇ ಮನೋದೌರ್ಬಲ್ಯವೇ ಮನೋಮಾಲಿನ್ಯವಾಗುತ್ತೆ. ದುರ್ಬಲವಾದ ಮನಸ್ಸಿನಲ್ಲಿ ಕಾಮಕ್ರೋಧ ಲೋಭ ಮೋಹ ಅಹಂಕಾರಗಳೆಂಬ ಮಾಲಿನ್ಯ ಹುಟ್ಟುಕೊಳ್ಳುತ್ತೆ. ಆದ್ದರಿಂದ ಆತ್ಮ ಅಂದ್ರೆ ಏನು? ಮನಬುದ್ಧಿ ಸಂಸ್ಕಾರಗಳಿಂದ ಚೈತನ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ಶಕ್ತಿ.
ಈ ಒಂದು ಇಂದ್ರಿಯಗಳಿಂದ ನಾವು ಜಗತ್ತಿನ ಯಾವುದೇ ವ್ಯಕ್ತಿ ವಸ್ತುಗಳನ್ನು ಕಣ್ಣಿಂದ ನೋಡಿ ತಿಳ್ಕೋಬಹುದು, ಮುಟ್ಟಿ ತಿಳ್ಕೊಳ್ಬಹುದು, ಸ್ಪರ್ಶ, ಗಂಧ, ರುಚಿಯಿಂದ ತಿಳ್ಕೊಳ್ಬಹುದು. ಆತ್ಮವನ್ನು ತಿಳ್ಕೊಳ್ಳಿಕ್ಕೆ ಅದು ಅರಿವಿನಿಂದ ಮಾತ್ರ ಸಾಧ್ಯ, ಅನುಭವದಿಂದ ಸಾಧ್ಯ. ಆದ್ದರಿಂದ ಆ ಆತ್ಮನ ಅರಿವು ಅನುಭವವನ್ನು ನಾವು ಪಡ್ಕೊಳ್ತಾ, ನಾನು ಆತ್ಮ ಈ ದೇಹದ ಜಡತ್ವದಿಂದ ಬೇರೆ ಆದಂತಹ ಚೈತನ್ಯ ಶಕ್ತಿಯಾಗಿದ್ದೇನೆ. ಈ ಅರಿವನ್ನು ನಮ್ಮಲ್ಲಿ ಮೂಡಿಸ್ಕೊಂಡು ನಾನು ಚೈತನ್ಯ ಜ್ಯೋತಿರ್ಬಿಂದುವಾದ ಆತ್ಮನಾಗಿದ್ದೇನೆ, ನಾನೊಂದು ಚೈತನ್ಯ ಪ್ರಜ್ಞೆಯಾಗಿದ್ದೇನೆ. ಯೋಚಿಸುವ ಶಕ್ತಿಯೇ ನಾನು, ನಿರ್ಧರಿಸುವ ಶಕ್ತಿಯೇ ಚೈತನ್ಯ ಆತ್ಮ. ಏಕೆಂದರೆ ಈ ದೇಹದ ಭೌತಿಕ ಯಾವ ಅಂಗಾಂಗಗಳು ನಿರ್ಣಯಿಸೋದಿಲ್ಲ, ಯೋಚಿಸೋದಿಲ್ಲ, ಅದು ಮನಸ್ಸು ಬುದ್ಧಿ ಮಾತ್ರ ಯೋಚಿಸುತ್ತೆ, ನಿರ್ಣಯಿಸುತ್ತೆ. ಆ ಶಕ್ತಿನೇ ಅದಕ್ಕೆ ಆತ್ಮ ಅಂತ ಆಧ್ಯಾತ್ಮ ಭಾಷೆಯಲ್ಲಿ ನಾವು ಹೇಳ್ತೀವಿ. ಈ ಆತ್ಮ ಯಾವಾಗ ದುರ್ಬಲವಾಗುತ್ತೆ, ನಿಶಕ್ತಿ ಆಗುತ್ತೆ, ಆವಾಗ ದುರ್ಬಲವಾಗುತ್ತೆ. ಅದರಿಂದ ಆತ್ಮವನ್ನು ಪರಮಾತ್ಮನೊಂದಿಗೆ ಜೋಡಿಸಿದಾಗ, ಕನೆಕ್ಟ್ ಆದಾಗ ಅದಕ್ಕೆ ಹೇಳಲಾಗುತ್ತೆ ಬ್ಯಾಟ್ರಿ ಚಾರ್ಜ್ ಆಗೋದು ಅಂತ. ಅದನ್ನೇ ಧ್ಯಾನ ಅನ್ನೋ ಪದವನ್ನು ನಾವು ಬಳಸ್ತೀವಿ. ಅದರಿಂದ ಆತ್ಮನ ಸಶಕ್ತೀಕರಣ ಪರಮಾತ್ಮನ ಧ್ಯಾನದಿಂದ ಸಾಧ್ಯ. ಪರಮಾತ್ಮನ ಧ್ಯಾನ ಮಾಡಲಿಕ್ಕಾಗಿಯೇ ನಾವು ಈ ಒಂದು ಇಂತಹ ಒಂದು ಸತ್ಸಂಗಗಳಲ್ಲಿ ಸೇರಬೇಕು. ಏಕೆಂದರೆ ಆತ್ಮಕ್ಕೆ ನಾವು ಯಾವ ಆಹಾರ ಕೊಡ್ತಾ ಇದ್ದೀವೋ ಆ ರೀತಿಯ ಬದಲಾವಣೆ ನಮ್ಮಲ್ಲಿ ಉಂಟಾಗುತ್ತೆ. ನಾವು ಇಡೀ ದಿನ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇಡದೇ ಇರ್ತಕ್ಕಂತಹ, ನೆಗೆಟಿವ್ ಇರ್ತಕ್ಕಂಥ ವಿಷಯಗಳ ಕಡೆ ಹೆಚ್ಚು ಸಮಯ ಕಳೆಯೋದು, ಅಂಥ ವ್ಯಕ್ತಿಗಳು, ವಾತಾವರಣ, ಇದು ದಿನೇ ದಿನೇ ಅತಿ ವೇಗದಲ್ಲಿ ಹೆಚ್ಚುತ್ತಾ ಇದೆ. ಇಡೀ ದಿನ ನಾವು ಒಂದೇ, ಇದುವರೆಗೆ ಇಬ್ಬರು ಸಹೋದರರು ತಮ್ಮ ಮುಂದಿಟ್ಟರು ಆ ಪೆನ್ಡ್ರೈವ್ ವಿಷಯ ಅಥವಾ ಅದನ್ನ ನಾನು ಮತ್ತೆ ಮತ್ತೆ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಇಡೀ ದಿನ ಮೊಬೈಲ್ನಲ್ಲಾಗಲಿ ಅಥವಾ ಟಿವಿಯಲ್ಲಾಗಲಿ ಅದನ್ನೇ ನಾವು ನೋಡ್ತಾ ನೋಡ್ತಾ ಇದ್ದರೆ ಆತ್ಮನಲ್ಲಿ ಆ ನಿಶಕ್ತತೆ, ದೌರ್ಬಲ್ಯತೆಗಳೇ ಹೆಚ್ಚು ಕಾಲ ಅದಕ್ಕೆ ನಾವು ಕೊಟ್ಟಂಗಾಗುತ್ತೆ. ಆದ್ದರಿಂದ ನಾವು ನೆಗೆಟಿವಿಟಿ, ವ್ಯರ್ಥ ಸಂಘ, ವ್ಯರ್ಥ ಮಾತು, ವ್ಯರ್ಥ ದೃಶ್ಯ, ವ್ಯರ್ಥ ವಿಷಯಗಳನ್ನು ಕೇಳೋದು, ಅದನ್ನು ಆದಷ್ಟು ನಾವು ಬೇಡದೇ ಇರ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡ್ಕೊಳ್ತಾ ಒಳ್ಳೆಯ ವಿಷಯಗಳನ್ನು ಕೇಳೋದು, ಒಳ್ಳೆಯ ಸಜ್ಜನರ ಸಂಘದಲ್ಲಿರ್ತಕ್ಕಂತಹದ್ದು ಮತ್ತು ಜ್ಞಾನವಾಣಿಗಳನ್ನು ಕೇಳ್ತಕ್ಕಂಥದ್ದು, ಪರಮಾತ್ಮನ ಸಾಂಗತ್ಯದಲ್ಲಿ ಇರ್ತಕ್ಕಂತಹದ್ದು, ನಮ್ಮ ಜೀವನದಲ್ಲಿ ಹೇಗೆ ಮಾಲಿನ್ಯ ನಿಯಂತ್ರಣ ಅಂತ ಹೇಳ್ತೀವಿ, ಹಾಗೆ ನಮ್ಮ ಮನೋ ನಿಯಂತ್ರಣ, ಮನೋಮಾಲಿನ್ಯದ ನಿಯಂತ್ರಣದ ಅವಶ್ಯಕತೆ ಇದೆ. ಅದನ್ನೇ ಮಾನಸಿಕ ಸ್ವಚ್ಛತೆ, ಭಾವನಾತ್ಮಕವಾದ ಸ್ವಚ್ಛತೆ, ಬೌದ್ಧಿಕವಾದ ಸ್ವಚ್ಛತೆ, ಆಧ್ಯಾತ್ಮಿಕ ಸ್ವಚ್ಛತೆ ಅಂತ ಹೇಳಲಾಗುತ್ತೆ. ಅದರಿಂದ ಈ ಎಲ್ಲ ಸ್ವಚ್ಛತೆಗಳು ಅಥವಾ ಒಂದು ಉತ್ತಮ ಸಮಾಜದ ನಿರ್ಮಾಣ ಧರ್ಮ ಭೇದ, ಜಾತಿ ಭೇದಗಳಿಂದ ಸಾಧ್ಯವಿಲ್ಲ, ಅದು ಆಧ್ಯಾತ್ಮಿಕತೆಯಿಂದ ಸಾಧ್ಯ. ಆಧ್ಯಾತ್ಮಿಕತೆಯಲ್ಲಿ ಒಂದು ಸಮತ್ವ ಇದೆ, ಆಧ್ಯಾತ್ಮಿಕದಲ್ಲಿ ಒಂದು ವಾಸ್ತವಿಕತೆ ಇದೆ. ಅದರಿಂದ ನಾವು ಆತ್ಮ ಪರಮಾತ್ಮನನ್ನು ಧ್ಯಾನಿಸುವ ಮೂಲಕ ಮತ್ತು ನಮ್ಮನ್ನು ಈ ದೇಹದಲ್ಲಿ ನಾವಿದ್ದರೂ ಅರ್ಧ ಸತ್ಯ ನಾನು ದೇಹ ಅನ್ನೋದು, ಇನ್ನು ಅರ್ಧ ಸತ್ಯ ನಾನು ಆತ್ಮ ಅಂತಕ್ಕಂತಹದ್ದು. ನಮ್ಮ ಬಯೋಡೇಟಾ ನಮಗೆ ಗೊತ್ತಿರುತ್ತೆ, ಅದ್ರ ಜೊತೆಯಲ್ಲಿ ನಾನು ಚೈತನ್ಯ, ಈ ಇಂದ್ರಿಯಗಳಿಂದ ಅತೀತವಾದಂಥ ಶಕ್ತಿ ನಾನಾಗಿದ್ದೇನೆ.
ದೇಹಾತೀತವಾದಂಥ ಒಂದು ಶಕ್ತಿ, ಅದೇ ಅಮರವಾದಂತಹ ಚೈತನ್ಯ ಆತ್ಮ. ಅದು ಗಂಡು ಅಲ್ಲ ಹೆಣ್ಣು ಅಲ್ಲ, ಅದೊಂದು ಎನರ್ಜಿ ಅಂತ ನಾವು ಅರ್ಥ ಮಾಡಿಕೊಂಡು ಪರಮಾತ್ಮನ ಕಡೆ ನಮ್ಮ ಮನಸ್ಸನ್ನು ಆದಷ್ಟು ಪರಮಾತ್ಮನನ್ನು ಧ್ಯಾನ ಮಾಡಿದ್ರೆ ಆ ಪರಮಾತ್ಮನಿಂದ ಪಾಸಿಟಿವ್ ಎನರ್ಜಿ, ಸಶಕ್ತೀಕರಣ ನಮ್ಮಲ್ಲಿ ಉಂಟಾಗುತ್ತೆ. ಆಗ ಯಾವುದೇ ಒಂದು ಆಧ್ಯಾತ್ಮಿಕ ವ್ಯಕ್ತಿ ಅವನಲ್ಲಿ ಸುಧಾರಣೆ ಬರುತ್ತೆ. ಅವನ ಮಾನಸಿಕ ಆಲೋಚನೆಗಳಲ್ಲಿ ಅವನೊಂದು ಆರೋಗ್ಯಕರ ಆಲೋಚನೆ ಮಾಡಬೇಕು. ಏಕೆಂದರೆ ಏನನ್ನ ಕೇಳುತ್ತಾನೋ ಅದರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಆರೋಗ್ಯಕರವಾದ ಆಲೋಚನೆ ಅಥವಾ ನಮ್ಮಲ್ಲಿ ಒಂದು ಸ್ವಚ್ಛತೆ, ನಮ್ಮ ಆಹಾರದಲ್ಲಿ, ನಮ್ಮ ಶಾರೀರಿಕ ಸ್ನಾನಪಾನ ಇತ್ಯಾದಿಗಳಲ್ಲಿ, ನಮ್ಮ ಆಲೋಚನೆಗಳಲ್ಲಿ ಸ್ವಚ್ಛತೆ, ನಮ್ಮ ಮಾತನಾಡುವ ವಿಷಯಗಳಲ್ಲಿ ಸ್ವಚ್ಛತೆ, ನಾವು ನೋಡುವ ದೃಷ್ಟಿಕೋನದಲ್ಲಿ ಸ್ವಚ್ಛತೆ, ಆರೋಗ್ಯ, ಇದೆಲ್ಲವನ್ನ ನಾವು ಪಡ್ಕೊಳ್ಳೋಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಇಡೀ ವರ್ಷ ನಮ್ಮ ಕಾರ್ಯಕ್ರಮಗಳು ವಿವಿಧ ರೀತಿಯಲ್ಲಿ ಸಂಸ್ಥೆಯಲ್ಲಿ ನಡೆಯಲಿದೆ. ಇಂತಹ ಒಂದು ಉತ್ತಮವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಪ್ರಥಮವಾಗಿ ಕಾರ್ಯಕ್ರಮವನ್ನು ದಾವಣಗೆರೆಯಲ್ಲಿ ಆಯೋಜಿಸಿ ಇಂಥ ಅವಕಾಶವನ್ನು ಕೊಟ್ಟ ಸಹೋದರಿ ಲೀಲಕ್ಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಪರಮಾತ್ಮನಿಗೆ ಸ್ಮರಿಸ್ತಾ ಮಾತನ್ನು ಮುಗಿಸ್ತೇನೆ. ಓಂ ಶಾಂತಿ.